ಇದು ಗುರುಗಳ ಅಭಿಪ್ರಾಯ ಹೀಗಿದೆ. ತತ್ವಜ್ಞಾನ ಮಹೋತ್ಸವವನ್ನು ಯಾವುದೋ ಒಂದು ಸಂಸ್ಥೆ, ಒಂದು ಗುಂಪು ನಡೆಸುವಂಥದ್ದಲ್ಲ, ಇಡೀ ಭಕ್ತಿ ವೇದಾಂತವನ್ನ ಅನುಸರಿಸುವಂತಹ ಎಲ್ಲರೂ ಕೂಡ ಈ ಮಹೋತ್ಸವದಲ್ಲಿ ಭಾಗಿಯಾಗಬೇಕು. ಪ್ರತಿಯೊಂದು ಮನೆ ಮನೆಗಳಲ್ಲಿ, ಮಠಗಳಲ್ಲಿ, ತಮ್ಮ ಓಣಿಗಳಲ್ಲಿ, ಎಲ್ಲ ಕಡೆಯಲ್ಲೂ ಕೂಡ ತಮಗೆ ಇಚ್ಛೆ ಇರುವಂತಹ, ತಮಗೆ ಅನುಕೂಲವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ನಡೆಸಬೇಕು ಅಂತ ಗುರುಗಳು ಸಂಕಲ್ಪಿಸಿದ್ದಾರೆ. ಅದರ ಪ್ರಯುಕ್ತವಾಗಿ ನಾಳೆಯಿಂದ, ಇವತ್ತಿಗೆ ಇಲ್ಲಿ ಕಾರ್ಯಕ್ರಮ ಮುಗಿದ್ರೆ ನಾಳೆ ಬೆಳಗಾವಿನಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಆನಂತರ ಮುಂದೆ ಹುಬ್ಬಳ್ಳಿ, ಧಾರವಾಡದಲ್ಲಿ, ಹೀಗೆ ಬೇರೆ ಬೇರೆ ಚಿತ್ರದುರ್ಗದಲ್ಲಿ, ರಾಜ್ಯದ ಮೂಲೆ ಮೂಲೆಗಳು ಅಷ್ಟೇ ಅಲ್ಲ, ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಈ ನೂರೆಂಟು ದಿನಗಳು ಕೂಡ ಕಾರ್ಯಕ್ರಮಗಳು ನಡೆಯಲಿವೆ. ಕೊನೆಯದಾಗಿ ಅವವೃತ್ತದ ರೂಪದಲ್ಲಿ ನಡೆಯುವಂತಹ ಏಪ್ರಿಲ್ ತಿಂಗಳಿನಲ್ಲಿ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮದಲ್ಲಿಯೂ ಕೂಡ ಇದೇ ರೀತಿಯಾಗಿ ಎಲ್ಲ ಸದ್ಭಕ್ತರು ಪಾಜಕದ ಸಮೀಪದಲ್ಲಿರುವಂತಹ ಪೆರ್ಣಂಕಿಲ ಕ್ಷೇತ್ರಕ್ಕೂ ಕೂಡ ಬಂದು, ಬಹಳ ಅದ್ಭುತವಾದಂತಹ ಕ್ಷೇತ್ರ, ಬಹಳ ಪ್ರಾಚೀನವಾದಂತಹ ಕ್ಷೇತ್ರ, ಕಣ್ತುಂಬ ತುಂಬಿಕೊಳ್ಳಬೇಕು ಅದನ್ನ. ಅಂತಹ ಕ್ಷೇತ್ರದಲ್ಲಿ ಸುಧಾ ಮಂಗಳವನ್ನ, ತತ್ವಜ್ಞಾನ ಮಹೋತ್ಸವವನ್ನ ಗುರುಗಳು ಆಚರಿಸ್ತಾ ಇದ್ದಾರೆ. ಅದಕ್ಕೂ ಕೂಡ ಎಲ್ಲರೂ ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಅದರ ಅದರ ನನ್ ಅದರ ನಂತರದಲ್ಲಿ ಗೊಂದಳಿ ಪದದ ಕಾರ್ಯಕ್ರಮವೂ ಕೂಡ ನಡೆಯಲಿದೆ. ಉಪಹಾರದ ವ್ಯವಸ್ಥೆಯೂ ಕೂಡ ಇದೆ. ಎಲ್ಲ ಜನಗಳು ಕೂಡ ಇದೇ ಉತ್ಸಾಹದಿಂದ ಭಾಗವಹಿಸಿ ನಮ್ಮನ್ನ ಸಫಲಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಮುಂದಿನ ಕಾರ್ಯಕ್ರಮದ ನಿರ್ವಹಣೆಯನ್ನ ಅಗ್ನಿಹೋತ್ರಿ ಆಚಾರ್ಯ ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ.
ಅಗ್ನಿಹೋತ್ರಿ ಆಚಾರ್ಯರಿಗೆ ಒಂದು ಧನ್ಯವಾದ ಹೇಳುವುದು ತಪ್ಪಿ ಹೋಗಿದೆ. ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದ ವ್ಯವಸ್ಥಾಪಕರು ಅಗ್ನಿಹೋತ್ರಿ ಆಚಾರ್ಯರು, ಸಮಗ್ರ ವ್ಯವಸ್ಥೆಯನ್ನು ನಿರ್ವಹಿಸಿದ ಶೇಷಾದ್ರಿ ಆಚಾರ್ಯರು ಮತ್ತು ಶ್ರೀಹರಿಯವರು, ವ್ಯವಸ್ಥಾಪಕ ವೃಂದದಲ್ಲಿರ್ತಕ್ಕಂತಹ ಶ್ರೀ ಶ್ರೀವತ್ಸತಂತ್ರಿಯವರು, ಹರಿದಾಸ್ ಭಟ್ ಚಾರ್ಟರ್ಡ್ ಅಕೌಂಟೆಂಟ್ ಅವರು, ವಿಶ್ವಮೂರ್ತಿಯವರು, ಇವರೆಲ್ಲರಿಗೂ ಧನ್ಯವಾದ ಸಮರ್ಪಣೆ ಮಾಡ್ತೇನೆ. ನಮ್ಮ ಮತ್ತೆ ಅವರು ಇಲ್ಲಿ ಕಾಣಿಸೋದೇ ಇಲ್ಲ, ಕಾಣಿಸದೇ ಇದ್ದ ಹೆಸರು ಹೇಳಲಿಕ್ಕೆ. ಇನ್ನೊಂದು, ವಿದ್ಯಾರ್ಥಿಗಳೆಲ್ಲ ನಾಳೆ ರಜೆ ಬೇಕು ಅಂತ ಕೇಳ್ತಾ ಇದ್ದೀರಲ್ವಾ? ಶ್ರೀ ವಿಶ್ವೇಶ ತೀರ್ಥ ಶ್ರೀಪಾದರು ರಜೆ ಕೊಡಬಾರ್ದು ಅಂತ ಹೇಳ್ತಾ ಇದ್ದಾರೆ ವೃಂದಾವನದಲ್ಲಿ. ಇಷ್ಟು ಕೆಲಸ ಮಾಡಿದ್ದೇವೆ, ಒಂದು ರಜೆ ಕೊಡಿ ಅಂತ ವಿದ್ಯಾರ್ಥಿಗಳ ಅಭಿಪ್ರಾಯ ಇದೆ. ಪೂಜ್ಯ ಶ್ರೀಪಾದರು ಅಷ್ಟು ಕೆಲಸ ಮಾಡಿ ಸ್ವಲ್ಪವೂ ಸುಸ್ತಾಗಲಿಲ್ಲ. ಇನ್ನು ಈ ವಯಸ್ಸಲ್ಲಿ ವಿದ್ಯಾರ್ಥಿಗಳು ಸುಸ್ತಾಗೋದೊಂದುಂಟಾ? ನಾಳೆ ಬೆಳಿಗ್ಗೆಯಿಂದ ಯಥಾಸಂಭವ ಪಾಠಗಳೆಲ್ಲ ನಡೀತವೆ. ವಿದ್ಯಾರ್ಥಿಗಳು ಪಾಠಕ್ಕೆ ಸಿದ್ಧವಾಗಿ, ಆ ಪಾಠಶಾಲೆಯಲ್ಲಿ ಇನ್ನಷ್ಟು ಅಧ್ಯಾಪಕರು, ನಮ್ಮ ಹಳೆಯ ವಿದ್ಯಾರ್ಥಿಗಳು ಊರಿಗೆ ಹೋಗದೆ ಪಾಠಶಾಲೆ ಖಾಲಿ ಇಲ್ಲ ಅಂತಾದ ಪಕ್ಷದಲ್ಲಿ ಅದನ್ನೆಲ್ಲ ಶುದ್ಧೀಕರಿಸುವುದಕ್ಕೆ, ವ್ಯವಸ್ಥೆ ಮಾಡುವುದಕ್ಕೆ, ನಿಮ್ಮ ರೂಮಲ್ಲೇ ಪಾಠ ಮಾಡುವುದಕ್ಕೆ ಅವಕಾಶ ಆಗ್ತದೆ. ಪಾಠ ಆದಷ್ಟು ವಿಶೇಷ ತೀರ್ಥ ಶ್ರೀಪಾದರಿಗೆ ತುಂಬ ಇಷ್ಟ. ನಾಳೆಯಿಂದ ಯಥಾವತ್ತಾಗಿ ವಿದ್ಯಾಪೀಠದ ಪಾಠಗಳು ಪ್ರಾರಂಭ ಆಗ್ತವೆ.
ಶ್ರೀ ಗುರುಭ್ಯೋ ನಮಃ.